ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಐದು ಗ್ರಾಮ್ ಚಿನ್ನದಿಂದನೂ ಕೂಡ ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನ ತೋರಿಸ್ತಾ ಇದ್ದೀನಿ ಐದು ಗ್ರಾಮ್ಗೆ ನಮಗೆ ನೆಕ್ಲೆಸ್ ಹಾಗೂ ಅದ್ರ ಜೊತೆಗೆ ಇಯರಿಂಗ್ಸ್ ಕೂಡ ಬರುವಂತಹ ಸೆಟ್ಗಳನ್ನ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಬನ್ನಿ ಫ್ರೆಂಡ್ಸ್ ನೋಡ್ಕೊ ಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಒಂದು ಮುತ್ತಿನ ಮಣಿಗಳು ಮೀಡಿಯಂ ಸೈಜ್ ಅಲ್ಲಿ ಬಂದಿರುವಂತದ್ದು ಹಾಗೆ ರೂಬಿ ಮಣಿಯನ್ನ ಕೂಡ ಅದರ ಪಕ್ಕದಲ್ಲಿ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಮೂರು ಎಳೆಯಲ್ಲಿ ಕೂಡ ಈ ಒಂದು ನೆಕ್ಲೆಸ್ ಅಲ್ಲಿ ಮುತ್ತಿನ ಮಣಿಗಳು ಹಾಗೂ ರೂಬಿ ಮಣಿ ಕೂಡ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇರುವಂತದ್ದು ಹಾಗೆ ಇದರಲ್ಲಿ ನಮಗೆ ನೋಡಬಹುದು ಒಂದು ಪೆಂಡೆಂಟ್ ಅನ್ನ ಕೂಡ ನಮಗೆ ಒಂದು ತುಂಬಾ ಚೆನ್ನಾಗಿ ಒಂದು ರೂಬಿಯ ಮಣಿಯ ಯಾವ ಒಂದು ಕಲರ್ ಅಲ್ಲಿ ಇದೆಯೋ ಅದೇ ಒಂದು ಕಲರ್ ಅಲ್ಲಿ ನಮಗೆ ಒಂದು ಪಿಂಕ್ ಕಲರ್ ಅಲ್ಲಿ ನಮಗೆ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಅದರ ಸುತ್ತಲೂ ಕೂಡ ವೈಟ್ ಸ್ಟೋನ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಕೊಟ್ಟಿದ್ದಾರೆ ಹಾಗೆ ನಮಗೆ ಒಂದು ಹುಕ್ಕಿರುವಂಥ ಇಯರಿಂಗ್ಸ್ ಅನ್ನು ಕೂಡ ನಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನ್ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಅನ್ನು ನಮಗೆ ನೋಡುವಾಗ ಇಲ್ಲಿ ಕೇವಲ ಆರು ಗ್ರಾಮ್ ಇದೆ ಅಂತ ಅನಿಸೋದೇ ಇಲ್ಲ ತುಂಬಾ ಗೋಲ್ಡ್ ಇದೇನೋ ಅಂತಾನೆ ಅನಿಸುತ್ತೆ ಅದರಲ್ಲಿ ಇರುವಂತಹ ಗೋಲ್ಡ್ ಕೇವಲ ಆರು ಗ್ರಾಮ್ ಅಷ್ಟೇ ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲ್ಲರಿ ಶಾಪಲ್ಲಿ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ನೆಕ್ಲೆಸ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹವಳದ ಸೆಟ್ಟನ್ನ ನೀವು ನೋಡ್ತಾ ಇರಬಹುದು ಹವಳದ ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಇರುವಂತಹ ಒಂದು ಸೆಟ್ ನೋಡಬಹುದು ಒಂದು ಹವಳದ ಮನೆಯ ಮಧ್ಯೆ ಮಧ್ಯದಲ್ಲಿ ನಮಗೆ ಚಿನ್ನದ ಗುಂಡನ್ನು ಕೂಡ ಕೊಟ್ಟಿರುವಂಥದ್ದು ಆ ಒಂದು ಗುಂಡಿನ ಡಿಸೈನ್ ನಮಗೆ ಒಂದು ಪೆಂಡೆಂಟ್ ನ ರೀತಿಯಲ್ಲಿ ಕೂಡ ಇರುವಂತ ನಾವಿಲ್ಲಿ ನೋಡ್ತಾ ಇರಬಹುದು ತುಂಬಾ ಚೆನ್ನಾಗಿ ಬಂದಿದೆ ಆರು ಚಿನ್ನದ ಗುಂಡುಗಳು ಕೂಡ ನಮಗೆ ಪೆಂಡೆಂಟ್ ರೀತಿಯಲ್ಲಿ ಬಂದಿರುವಂತದ್ದು ತುಂಬಾ ಚೆನ್ನಾಗಿ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಒಂದು ಹವಳದ ಮಣಿಗೂ ಕೂಡ ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿರುವಂತದ್ದು ಈ ಒಂದು ಇಯರಿಂಗ್ಸ್ ಅಲ್ಲಿ ಕೂಡ ಪಿಕಾಕ್ ಡಿಸೈನ್ ಇರುವಂತದ್ದು ಇಲ್ಲಿ ನೋಡ್ತಾ ಇರಬಹುದು ಹಾಗೆಯೇ ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ ಒಂದು ಹವಳದ ಮಣಿಯನ್ನ ಎಳೆ ಎಳೆಯಾಗಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿ ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಇಯರಿಂಗ್ಸ್ ಹಾಗೂ ಈ ಒಂದು ಹವಳದ ನೆಕ್ಲೆಸ್ ಅಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿಮೂರು ಗ್ರಾಮ್ ಅಷ್ಟು ಇರುವಂತದ್ದು ಹದಿಮೂರು ಗ್ರಾಮ್ಗೆ ಇವೆರಡೂ ಕೂಡ ನಮಗೆ ಸಿಗ್ತಾ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ನೆಕ್ಲೆಸ್ ಏನಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ಗಳನ್ನ ನೀವು ನೋಡ್ತಾ ಇರಬಹುದು ನಾನು ನಿಮಗೆ ತುಂಬಾ ನೆಕ್ಲೆಸ್ಗಳನ್ನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನೋಡಬಹುದು ಇವೆಲ್ಲವೂ ಕೂಡ ನಮಗೆ ಐದರಿಂದ ಹತ್ತು ಗ್ರಾಮ್ ಅಲ್ಲಿ ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಬರುವಂತದ್ದು ಎಲ್ಲವೂ ಕೂಡ ನೋಡಬಹುದು ಐದು ಗ್ರಾಮಲ್ಲಿ ಕೂಡ ನಮಗೆ ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಇರುವಂತದ್ದು ಆರು ಗ್ರಾಮಲ್ಲಿ ಏಳು ಗ್ರಾಮಲ್ಲಿ ಎಂಟು ಗ್ರಾಮಲ್ಲಿ ಹೀಗೆ ಹತ್ತು ಗ್ರಾಮವರೆಗೆ ಕೂಡ ನಮಗೆ ಇದರಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಸೆಟ್ ಇರುವಂಥದ್ದು ನಾನು ಇಲ್ಲಿ ಒಟ್ಟಿಗೆ ತೋರಿಸ್ತಾ ಇದೀನಿ ಇದರಲ್ಲಿ ನಿಮಗೆ ಯಾವುದೇ ಡಿಸೈನ್ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಶಟ್ ಮಾಡಿಬಿಟ್ಟು ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜುವಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಎಂಟು ಅಲ್ಲಿ ಈ ಒಂದು ಸೆಟ್ ಸಿಗ್ತಾ ಇರುವಂತದ್ದು ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಎರಡೂ ಕೂಡ ನಮಗೆ ಸೇರಿ ಎಂಟು ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ನೋಡಬಹುದು ಒಂದು ಪಿಂಕ್ ಸ್ಟೋನ್ ಅನ್ನ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಅದಕ್ಕೆ ಒಂದು ಕುಚ್ಚನಾಗಿ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇಯರಿಂಗ್ಸ್ ಅಲ್ಲಿ ಕೂಡ ನಮಗೆ ನೋಡಬಹುದು ವೈಟ್ ಸ್ಟೋನ್ ಬಂದಿರುವಂತದ್ದು ಹಾಗೆ ನಮಗೆ ಹ್ಯಾಂಗಿಂಗ್ ಅಲ್ಲಿ ನಮಗೆ ತುಂಬಾ ಎಳೆ ಎಳೆಯಾಗಿ ಒಂದು ಮುತ್ತಿನ ಮಣಿಯನ್ನ ಹಾಗೂ ಒಂದು ಪಿಂಕ್ ಮಣಿಗಳನ್ನು ಕೂಡ ನಮಗೆ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ಇಲ್ಲಿ ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರ ಜುವೆಲ್ಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನು ನೀವು ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಒಂದು ಮುತ್ತಿನ ಮಣಿಗಳು ಹಾಗೂ ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ತುಂಬಾನೇ ಚೆನ್ನಾಗಿ ಬಂದಿದೆ ಗ್ರಾಂಡ್ ಗ್ರ್ಯಾಂಡ್ ಇರುವಂತಹ ನೆಕ್ಲೆಸ್ ಅಂತಾನೆ ಹೇಳಬಹುದು ಹಾಗೆ ನಮಗೆ ಇದಕ್ಕೆ ಒಂದು ಕಿವಿ ಓಲೆಯಲ್ಲಿ ಕೂಡ ನಮಗೆ ಒಂದು ಹವಳ ಬಂದಿರುವಂತದ್ದು ಹಾಗೆ ಲಕ್ಷ್ಮಿಯ ಡಿಸೈನ್ ಅನ್ನು ಕೂಡ ನಮಗೆ ಈ ಒಂದು ಓಲೆನಲ್ಲಿ ಕೂಡ ನಾವು ನೋಡಬಹುದು ಇದು ನಮಗೆ ಒಂದು ಎಂಟೂವರೆ ಅಲ್ಲಿ ನಮಗೆ ಈ ಒಂದು ಸೆಟ್ ಸಿಗ್ತಾ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳಬಹುದು ಹಾಗೆ ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಈ ಒಂದು ಸೆಟ್ ನಿಮಗೂ ಕೂಡ ಬೇಕು ಅಂತ ಅನಿಸಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಇರುತ್ತೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಅನ್ನ ಸೆಟ್ನ ನೀವು ನೋಡಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಒಂದು ವೈಟ್ ಸ್ಟೋನ್ ಅನ್ನ ನಮಗೆ ಒಂದು ಕುಚ್ಚನಾಗಿ ತುಂಬಾ ಚೆನ್ನಾಗಿ ಈ ಒಂದು ನೆಕ್ಲೆಸ್ ಅಲ್ಲಿ ಪೂರ್ತಿಯಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಅದಕ್ಕೆ ನಮಗೆ ನೋಡಬಹುದು ಇಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಕುಚ್ಚನಾಗಿ ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ತೆಡ್ಡಿರುವಂತದ್ದು ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಇಂದ ನಮಗೆ ಈ ಒಂದು ಓಲೆ ಬಂದಿರುವಂತದ್ದು ಹಾಗೆ ಅದಕ್ಕೆ ಒಂದು ಪಿಂಕ್ ಬೀಡ್ಸ್ ಇಂದ ಹಾಗೂ ಒಂದು ಮುತ್ತಿನ ಮಣಿಯಿಂದ ನಮಗೆ ನೋಡಬಹುದು ಇಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಹದಿಮೂರು ಗ್ರಾಮು ಹದಿಮೂರು ಗ್ರಾಮಿಗೆ ನಮಗೆ ಈ ಒಂದು ಫುಲ್ ಸೆಟ್ ಸಿಗ್ತಾ ಇರುವಂತದ್ದು ಅಂದ್ರೆ ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ನ ಸೆಟ್ ಸಿಗ್ತಾ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡಬಹುದು ಹಾಗೆ ಇದಕ್ಕೂ ಕೂಡ ನಮಗೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂತದ್ದು ಇದು ನಮಗೆ ಒಂದು ಹದಿನೆಂಟು ಗ್ರಾಮ್ ಅಲ್ಲಿ ನಮಗೆ ಈ ಒಂದು ಓಲೆ ಹಾಗೂ ನೆಕ್ಲೆಸ್ ಫುಲ್ ನಮಗೆ ಸಿಗ್ತಾ ಇರುವಂತದ್ದು ಹಾಗೆ ಹದಿನೆಂಟು ಗ್ರಾಮ್ಗೆ ನಮಗೆ ನೋಡಬಹುದು ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದ್ರೆ ತುಂಬಾ ಗೋಲ್ಡ್ ಇದೇನೋ ಅಂತಾನೆ ಅನ್ಸುತ್ತೆ ಓಲೆ ನಮಗೆ ತುಂಬಾ ಸಿಂಪಲ್ ಆಗಿ ಬಂದರೂ ಕೂಡ ನಮಗೆ ಈ ಒಂದು ನೆಕ್ಲೆಸ್ ಅಂತೂ ತುಂಬಾನೇ ಒಂದು ಗ್ರ್ಯಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬಹುದು ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ನೋಡಬಹುದು ಓಲೆನಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಬಂದಿರುವಂತದ್ದು ಹಾಗೆ ಗ್ರೀನ್ ಕಲರ್ ಬೀಡ್ಸ್ ನಮಗೆ ಕುಚ್ಚನಾಗಿ ಕೂಡ ಹಾಗೆ ಆ ಒಂದು ಗ್ರೀನ್ ಬೀಡ್ಸ್ ಗೆ ಗೋಲ್ಡ್ ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿದ್ದಾರೆ ನೋಡ್ತಾ ಇರಬಹುದು ನೀವು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಬಹುದು ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂತದ್ದು ಹಾಗೆ ಗ್ರೀನ್ ಕಲರ್ ಬೀಡ್ಸ್ ಅನ್ನ ನಮಗೆ ಈ ಒಂದು ಪಿಂಕ್ ಸ್ಟೋನ್ಗೆ ನಮಗೆ ಕುಚ್ಚನಾಗಿ ಕೂಡ ಈ ಒಂದು ನೆಕ್ಲೆಸ್ ಅಲ್ಲಿ ಕೊಟ್ಟಿರುವಂತದನ್ನ ನಾವಿಲ್ಲಿ ನೋಡ್ತಾ ಇರಬಹುದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಲಾಂಗ್ ಹಾರನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಬಂದಿರುವಂತದ್ದು ಹಾಗೆ ಅದಕ್ಕೆ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಪಿಂಕ್ ರೂಬಿ ಮಣಿಯನ್ನ ನಮಗೆ ಕುಚ್ಚನಾಗಿ ಮ್ಯಾಚ್ ಆಗುವ ಹಾಗೆ ಒಂದು ಓಲೆಯನ್ನು ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಈ ಒಂದು ಹಾರದಲ್ಲಿ ಕೂಡ ನಮಗೆ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಜುಮ್ಕಿಯ ಡಿಸೈನ್ ಅಲ್ಲಿ ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದ್ದು ಎಲಿಫೆಂಟ್ ಡಿಸೈನ್ ಅಲ್ಲಿ ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಮುತ್ತಿನ ಮಣಿಗಳು ಹಾಗೂ ಹವಳದ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಗ್ರೀನ್ ಕಲರ್ ಬೀಳ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಈ ಒಂದು ಹಾರದಲ್ಲಿ ಕೊಟ್ಟಿರುವಂತದ್ದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ತುಂಬಾ ಗ್ರಾಂಡ್ ಆಗಿರುವಂತಹ ಒಂದು ಸೆಟ್ ಅಂತಾನೆ ಹೇಳಬಹುದು ಹಾಗೆನೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಐವತ್ತು ಗ್ರಾಮ್ ಅಷ್ಟು ಇರುವಂತದ್ದು ಐವತ್ತು ಗ್ರಾಮಿಗೆ ನಮಗೆ ಈ ಒಂದು ಹಾರ ಹಾಗೂ ಇಯರಿಂಗ್ಸ್ ಕೂಡ ಸಿಗ್ತಾ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನು ನೀವು ನೋಡ್ತಾ ಇರಬಹುದು ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ ಒಂದು ರೆಡ್ ಕಲರ್ ಸ್ಟೋನ್ ಇರುವಂತದ್ದು ಹಾಗೆಯೇ ನಮಗೆ ಒಂದು ಕುಚ್ಚನಾಗಿ ನಮಗೆ ಒಂದು ವೈಟ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಗಳು ಹಾಗೂ ಹವಳದ ಮಣಿಯನ್ನ ಕೂಡ ಕುಚ್ಚನಾಗಿ ಈ ಒಂದು ಓಲೆನಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ನೆಕ್ಲೆಸ್ ಅಲ್ಲಿ ಕೂಡ ನಾವು ನೋಡಬಹುದು ಒಂದು ನವರತ್ನಗಳು ಕೂಡ ಇರುವಂತದ್ದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ವೈಟ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಗಳು ಹಾಗೂ ಹವಳದ ಮಣಿಯನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಇದು ನಮಗೆ ಫುಲ್ ಸೆಟ್ ಸೇರಿಬಿಟ್ಟು ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಎಲ್ಲವೂ ಕೂಡ ಸೇರಿ ನಮಗೆ ಒಂದು ಹನ್ನೊಂದು ಗ್ರಾಮಲ್ಲಿ ಸಿಗ್ತಾ ಇದೆ ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಎಂಟು ಗ್ರಾಮ್ ಅಷ್ಟು ಇರುವಂತದ್ದು ಎಂಟು ಗ್ರಾಮ್ ಗೆ ನಮಗೆ ಈ ಒಂದು ಫುಲ್ ಸೆಟ್ ಸಿಕ್ತಾ ಇರುವಂತದ್ದು ಅಂದ್ರೆ ಆರು ಗ್ರಾಮು ಮುನ್ನೂರು ಮಿಲಿಗೆ ನಮಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇರುವಂತದ್ದು ಹಾಗೆ ಒಂದು ಗ್ರಾಮು ಎಂಟುನೂರ ಎಪ್ಪತ್ತು ಮಿಲಿಗಿಗೆ ನಮಗೆ ಈ ಒಂದು ಇಯರಿಂಗ್ ಸಿಗ್ತಾ ಇರುವಂತದ್ದು ಹಾಗೆ ನಮಗೆ ನೋಡಬಹುದು ಒಂದು ಡೈಮಂಡ್ ಶೇಪ್ ಅಲ್ಲಿ ನಮಗೆ ಒಂದು ವೈಟ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಕುಚ್ಚನಾಗಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಹಾಗೂ ಪಿಂಕ್ ಸ್ಟೋನ್ ಅನ್ನ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ನಮಗೆ ಇದರ ಮಧ್ಯದಲ್ಲಿ ಕೂಡ ಗ್ರೀನ್ ಸ್ಟೋನ್ ಕೂಡ ಇರುವಂತದ್ನ ಕೂಡ ನಾವು ನೋಡ್ತಾ ಇರ್ಬೋದು ವೇರ್ ಮಾಡಿದಾಗ ಒಂದು ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳಬಹುದು ಹಾಗೆ ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಆಗಿದ್ದರೆ ಮಂಗಳೂರಿನಲ್ಲಿರುವಂಥ ಪಾಪ್ಯುಲರ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ನೀವು ನಿಯರ್ ಆಗಿ ಶಾಪ್ ಶಾಪ್ಗೆ ಹೋಗಿ ತಗೋಬಹುದು ಯಾಕಂದರೆ ಅಲ್ಲಿ ನಮಗೆ ತುಂಬಾ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ಸ್ ಗಳನ್ನ ನೀವು ನೋಡಬಹುದು ಅಲ್ಲಿ ಹಾಗೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ಇರುತ್ತೆ ಡೈರೆಕ್ಟ್ ಶಾಪ್ ಶಾಪ್ಗೆ ಹೋಗಿ ತಗೊಂಡಾಗ ಇನ್ನು ಹೆಚ್ಚಿನ ಒಂದು ನೀವು ಗಳು ಕೂಡ ಸಿಗುತ್ತೆ ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಸೆಟ್ ಅನ್ನು ನೀವು ನೋಡ್ತಾ ಇರಬಹುದು ನಮಗೆ ಒಂದು ಪೆಂಡೆಂಟ್ ಯಾವ ರೀತಿಯಾಗಿ ಬಂದಿದೆಯೋ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳಬಹುದು ಹಾಗೆ ಇದರಲ್ಲಿ ತುಂಬಾ ಗೋಲ್ಡ್ ಇದೆಯೇನೋ ಅಂತಾನೆ ಅನ್ಸುತ್ತೆ ನಮಗೆ ನೋಡುವಾಗ ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಈ ಒಂದು ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಎರಡರಿಂದ ಸೇರಿ ಒಂಬತ್ತು ಗ್ರಾಮ್ ಅಷ್ಟು ಇರುವಂಥದ್ದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಇದು ನಮಗೆ ವಿವೇಕಾನಂದ ನಲ್ಲಿ ಇರುವಂತದ್ದು ನಮಗೆ ಈ ಒಂದು ಜುವೆಲ್ಲರಿ ಶಾಪ್ ನೀವು ಮೈಸೂರಿನಲ್ಲಿ ನೀವು ನಿಯರ್ ಇದ್ದರೆ ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೋಬಹುದು ಇಲ್ಲ ನೀವು ಯಾವುದೇ ಒಂದು ಊರಲ್ಲಿ ಇದ್ದರೂ ಕೂಡ ನೀವು ಶಾಪ್ಗೆ ಡೈರೆಕ್ಟ್ ಆಗಿ ಹೋಗಿ ತಗೊಳ್ತೀರಾ ಅಂತಂದ್ರೆ ಹಾಗೂ ಕೂಡ ತಗೋಬಹುದು ಇಲ್ಲಾಂದರೆ ನೀವು ಆನ್ಲೈನ್ ಮೂಲಕ ಅಂದರೆ ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನು ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಬಂದಿರುವಂತದ್ದು ಪೂರ್ತಿಯಾಗಿ ಕೂಡ ನೆಕ್ಲೆಸ್ ಅಲ್ಲಿ ಹಾಗೂ ಈ ಒಂದು ಇಯರಿಂಗ್ಸ್ ಅಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಈ ಒಂದು ಓಲೆ ಬಂದಿರುವಂತದ್ದು ಹಾಗೆ ಒಂದು ಎಲೆಯ ರೀತಿಯಲ್ಲಿ ನಮಗೆ ಈ ಒಂದು ಹ್ಯಾಂಗಿಂಗ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಅದಕ್ಕೆ ನಮಗೆ ಚಿಕ್ಕ ಒಂದು ಗೋಲ್ಡ್ ಬೀಡ್ಸ್ ಅನ್ನ ಕುಚ್ಚನಾಗಿ ಕೂಡ ನಾವು ನಾವಿಲ್ಲಿ ನೋಡಬಹುದು ಹಾಗೆ ನಮಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನೋಡಬಹುದು ಒಂದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಚೈನ್ ಬಂದಿದೆ ಹಾಗೆ ಒಂದು ಎಲೆಯ ಡಿಸೈನ್ ಅಲ್ಲಿ ಈ ಒಂದು ನೆಕ್ಲೆಸ್ ಬಂದಿರುವಂತದ್ದು ತುಂಬಾನೇ ಒಂದು ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮ್ ಅಷ್ಟು ಇರುವಂತದ್ದು ಎಂಟು ಗ್ರಾಮ್ಗೆ ನಮಗೆ ಇದು ಫುಲ್ ಸೆಟ್ ಸಿಕ್ತಾ ಇರುವಂತದ್ದು ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇದು ನಮಗೆ ಮೈಸೂರಿನಲ್ಲಿ ಎಂ ಎಂಬಿ ಜುವಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಆ ಒಂದು ಶಾಪ್ಗೆ ನಿಮಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಫ್ರೆಂಡ್ಸ್ ನೀವೇನಾದ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್